Hi friends, ಇವತ್ತು ನಾನು ಕ್ಯಾರೆಟ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸಿಂಪಲ್ಲಾಗಿ ಬೇಗ ಮಾಡೋ ಅಂಥದ್ದು. ಮಾಮೂಲಿ ಚಿತ್ರಾನ್ನ ಮಾಡ್ತೀವಲ್ಲ, ಅದಕ್ಕೇ ಕ್ಯಾರೆಟ್ ಹಾಕಿದ್ರೆ ಕ್ಯಾರೆಟ್ ಚಿತ್ರಾನ್ನ. ಮತ್ತು ನಾನಿವತ್ತು ಅಲೋವೆರಾ ಮತ್ತು ಮೊಟ್ಟೆನ ಹಾಕಿ ಒಂದು Hair Pack ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅಲೋವೆರಾ ಅಂತೂ ಕೂದಲು ಬೆಳೆಯೋಕ್ಕೆಲ್ಲ ಹೆಲ್ಪ್ ಆಗುತ್ತೆ. ನಾನು ಮೊಟ್ಟೆದು ವೈಟ್ ಭಾಗ ಮಾತ್ರ ಹಾಕ್ತಾಯಿದ್ದೀನಿ, ಯೆಲ್ಲೋ ಕಲರ್ ಭಾಗ ಆಮ್ಲೆಟ್ ಮಾಡ್ಕೊಂಡು ತಿನ್ಕೊಳ್ತೀನಿ. ನಂತರ ಇನ್ನೊಂದೇನೆಂದರೆ, ಇವತ್ತು ಲಾಸ್ಟ್ ಡೇ ನಮಗೆ ಕ್ಲಾಸು. ನೋಡಿ ನಿಮಗೆ ಹೇರ್ ಹೇಗಾಗಿದೆ ಅಂತ. ಇದೇನು ತಲೆ ಇನ್ನೂ ಬಾಚಲಿಲ್ಲ, ಆದರೂ ಎಷ್ಟು ಸ್ಟ್ರೈಟಾಗಿ ಬಂದಿದೆ ಅಂತಂದ್ಬಿಟ್ಟು. ಇವತ್ತು ನಮಗೆ ಲಾಸ್ಟ್ ಡೇ ಮುಗೀತು. ಈಗ ಆರು ದಿನ ಏನೇನು ಹೇಳ್ಕೊಟ್ಟಿದ್ರು ಅದನ್ನೆಲ್ಲ ಕಲ್ತ್ಕೊಂಡಿದ್ದೀವಿ ಅಂತ ಅಂದ್ಕೊಂಡವ್ರೆ ಅವರು. ಆದರೆ ನಮಗೆ ಅಷ್ಟೊಂದೆಲ್ಲ ಕಲ್ತ್ಕೊಂಡಿಲ್ಲ, ಸುಮಾರಾಗಿ ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಇವತ್ತು ಅವರು ಕ್ಲಾಸು ಅವರ ಇದರಲ್ಲೇ ಕೊಟ್ಟರು. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ, ಕ್ವಿಲ್ಲಿಂಗ್ ಅಂತೆ, ಚೆನ್ನಾಗಿ ಬಂದಿತ್ತು. ಇದನ್ನೆಲ್ಲ ತುಂಬ ಸಿಂಪಲಾಗಿ ವೇಸ್ಟೇಜ್ ಬಟ್ಟೆಗಳನ್ನ ಪೀಸ್ ಕೊಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ಬಿಟ್ಟು ನೀವಿಲ್ಲಿ ನೋಡ್ಬೋದು. ಮತ್ತು ಇನ್ನೊಂದೇನು ಹೇಳಬೇಕಂದ್ರೆ, ನಾನು ಈ ಕ್ರೋಶ ಕಲ್ತಿದ್ವಿ. ಕ್ರೋಶದಲ್ಲಿ ತುಂಬ ಸಿಂಪಲ್ ಕ್ರೋಶ ಎಲ್ಲ ಕಲ್ತಿದ್ದೀನಿ. ಬೇಸಿಕ್ ಮಾತ್ರ ಹೇಳ್ಕೊಡ್ತಾರೆ, ಒಂದೊಂದು ದಿನಕ್ಕೆ ಒಂದೊಂದು ಆಗಿರೋದ್ರಿಂದ ಎಲ್ಲ ಬೇಸಿಕ್ ಮಾತ್ರ ಹೇಳ್ಕೊಡ್ತಾರೆ. ಅದರಲ್ಲಿ ನಾವು ಒಂದು ಮ್ಯಾಟ್ ಆ ಥರ ಒಂದು ಚಿಕ್ಕ ಪುಟ್ಟದ್ದು ಮಾಡ್ಕೋಬೋದು, ಟೊಪ್ಪಿ ಆ ಥರದ್ದು ಮಾಡ್ಕೊಡೋದು ಹೇಳ್ಕೊಟ್ಟಿದ್ದಾರೆ. ಬಟ್ ಪರವಾಗಿಲ್ಲ, ಮನೇಲಿ ಸುಮ್ಮನೆ ವೇಸ್ಟಾಗಿ ಕೂತ್ಕೊಳ್ಳೋದ್ರ ಬದಲು ಇದನ್ನಾರು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಇದರಿಂದ ನಾವೇನೇನು ಯೂಸ್ ಮಾಡ್ಕೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಬೆಳ್ಳುಳ್ಳಿ ಕಬಾಬ್ ವಿಡಿಯೋ ಹಾಕ್ತಿದ್ದೀನಿ. ಅದು ಹೇಗೆ ಮಾಡಿದ್ದೀನಿ, ಅದು ಯಾವ ಥರ ಬಂದಿತ್ತು, ಕರೆಕ್ಟಾಗಿ ಅಲ್ಲಿ ತೋರಿಸಿರೋ ಥರನೇ ಬಂದಿತ್ತಾ ಅನ್ನೋದನ್ನು ಆ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಮಾಡಿ. Thank you friend. ನಮಗೆ ಕ್ಯಾಂಡ್ಲ್ ಮೇಕಿಂಗು, ಸೋಪ್ ಮೇಕಿಂಗು ಮತ್ತು ನಿಟ್ಟಿಂಗು ಅದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟಿರೋದನ್ನ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟ ಇರೋರು ನೋಡಬಹುದು. ನೆಕ್ಸ್ಟು ಡೋರ್ ಮ್ಯಾಟ್ ಟ್ರೈ ಮಾಡ್ತೀನಿ, ಅದನ್ನು ಸಹ ವಿಡಿಯೋ ಹಾಕ್ತೀನಿ ಹೇಗೆ ಬಂದಿದೆ ಅಂತ. Thank you.